ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಒಂದೇ ಒಂದು ಬಟ್ಲಲ್ಲಿ ನಾನು ಮಂಡಕ್ಕಿ ತೊಗೊಂಡ್ಬಿಟ್ಟು ನಿಮಗೆ ಮಂಡಕ್ಕಿ ವಡೆ ಮಾಡಿ ತೋರಿಸ್ತೀನಿ ಬನ್ನಿ. ಈ ಮಂಡಕ್ಕಿ ವಡೆ ಮಾಡೋದ್ರಿಂದ ತುಂಬ ಟೇಸ್ಟು ಚೆನ್ನಾಗಿರ್ತದೆ, ಡಿಫ್ರೆಂಟಾಗಿರುತ್ತೆ. ಈ ಥರ ಮಂಡಕ್ಕಿ ವಡೆ ನೀವು ಮಾಡ್ಕೊಂಡು ನೋಡಿ ಒಂದು ಸತಿ ಹೇಗಿರುತ್ತಂತ ನಿಮಗೆ ಗೊತ್ತಾಗುತ್ತೆ. ಇವಾಗ ಒಂದು ಅರ್ಧ ಬಟ್ಲು ನಾವು ನೀರು ತೊಗೊಳ್ಳೋಣ. ನೀರು ತೊಗೊಂಡ್ಬಿಟ್ಟು ಮಂಡಕ್ಕಿ ಇದ್ರೊಳಗೆ ನಾವು ನೆನೆಸೋಣ. ನೆನೆಸಿಬಿಟ್ಟು ಇದನ್ನು ನೋಡಿ ನೀಟಾಗಿ ತೊಳ್ಕೊಂಬಿಟ್ಟು ಇದನ್ನು ನಾವು ಮತ್ತೆ ಒಂದು ಬಟ್ಲಿಗೆ ತೆಗೆದು ಒಂದೇ ಒಂದು ನಿಮಿಷ ಬಿಟ್ಬಿಟ್ಟು ಅದಕ್ಕೆ ಏನೇನು ಹಾಕ್ಬೇಕಂತ ನಾವು ಅದನ್ನ ರೆಡಿ ಮಾಡ್ಕೊಳ್ಳೋಣ. ಈ ಥರ ನೀರು ಹಿಂಡಿ ಸ್ವಲ್ಪ ಹೀಗೆ ಬೇರೆ ಪ್ಲೇಟಿಗೆ ನಾವು ತೆಗೆದಿಟ್ಕೊಳ್ಳೋಣ. ಇನ್ನೊಂದು 5 ನಿಮಿಷ ಬಿಟ್ಟರೆ ಇದು ಚೆನ್ನಾಗಿ ನೆನೆಯುತ್ತೆ. ಅದಕ್ಕೆ ಈ ಥರ ಹಿಂಡಿಬಿಟ್ಟು ಸೈಡ್ಗಿಟ್ಟು ಅದಕ್ಕೆ ಏನು ಬೇಕಂತ ನೋಡ್ಕೊಂಬರೋಣ ಬನ್ನಿ. ನೋಡಿ, ಇವಾಗ ಮೆತ್ತಗಾಗಿದೆ. ಇದನ್ನೊಂದು ಮೊಸರು ಹಾಕಿಬಿಟ್ಟು ನಾವು ಇದನ್ನು ಪೇಸ್ಟ್ ಮಾಡ್ಕೊಂಬರೋಣ ಬನ್ನಿ. ಒಂದು ಅರ್ಧ ಬಟ್ಲು ಮೊಸರು ತೊಗೊಂಡ್ಬಿಟ್ಟು ಇದನ್ನು ನಾವು ಸ್ವಲ್ಪ ರುಬ್ಕೊಂಬರೋಣ. ನೋಡಿ, ಈ ಥರ ನಾವು ಇದನ್ನು ರುಬ್ಕೊಂಬರ್ಬೇಕು. ನೀರು ಹಾಕದೇ ಮೊಸರು ಹಾಕಿ ಮಾತ್ರ ರುಬ್ಕೋಬೇಕು. ಇದನ್ನು ಪಕ್ಕಕ್ಕೆ ಇಟ್ಬಿಟ್ಟು ನಾವೊಂದು ಪಾತ್ರೆ ತೊಗೊಳ್ಳೋಣ ಚಿಕ್ಕದು. ನೋಡಿ, ನೆಕ್ಸ್ಟ್ ಏನು ಮಾಡೋದಂದ್ರೆ ಒಂದು ಬಟ್ಲು ಇಟ್ಕೊಳ್ಳಿ. ನಾನು ಚಿರೋಟಿ ರವೆ ತೊಗೊಂಡಿದ್ದೀನಿ ಒಂದು ಬಟ್ಲು. ನೀವು ಬೇಕಾದ್ರೆ ಉಪ್ಪಿಟ್ಟು ರವೆ ತೊಗೊಂಡ್ಬಿಟ್ಟು ಒಂದು ರೌಂಡು ಮಿಕ್ಸಿಯಲ್ಲಿ ನೀವು ಹಾಕಬೇಕು. ಯಾಕಂದ್ರೆ ಅದು ಸ್ವಲ್ಪ ದಪ್ಪ ಇರುತ್ತೆ. ಒಂದು ರೌಂಡು ಪುಡಿ ಮಾಡ್ಕೊಂಬಿಟ್ಟು ಬಟ್ಲಿಗೆ ತೆಗೆದು ನೀವು ಮಂಡಕ್ಕಿನೂ ಮೊಸರು ರುಬ್ಕೋಬೇಕು. ನಾನು ಚಿರೋಟಿ ರವೆ ಇರೋದಕ್ಕೆ ನಾನು ರುಬ್ಬಿಲ್ಲ. ಇವಾಗ ಈ ರುಬ್ಬಿರೋದು ಇದಕ್ಕೆ ನಾವು ಹಾಕೋಣ. ನೋಡಿ, ಇವಾಗ ನಾವು ರುಬ್ಬಿರೋದು ಮಂಡಕ್ಕಿ ಮೊಸರು ಹಾಕಿಬಿಟ್ಟು ಈ ಥರ ನಾವು ಕಲಸಿ ಇಡಬೇಕು. ಯಾಕಂದರೆ ತೆಳ್ಳಗೆ ಕಲಸ್ಕೊಳಕ್ಕೆ ಹೋಗಬೇಡಿ, ಸ್ವಲ್ಪ ಗಟ್ಟಿನೇ ಇರಲಿ. ನೀವು ನೀರು ಬೇಕು ಅನಿಸಿದರೆ ಇದೇ ಜಾರ್ ತೊಳೆದ್ಬಿಟ್ಟು ಸ್ವಲ್ಪ ಹಾಕ್ಕೊಂಬಿಟ್ಟು ಈ ಥರ ನಾವು ಮಿಕ್ಸ್ ಮಾಡೋಣ. ಇದು ಒಂದೇ ಒಂದು ನಿಮಿಷ ಆದ ನಂತರ ಇದನ್ನು ನಾವು ಮುಚ್ಚಳ ತೆಗೆದು ಇದಕ್ಕೇನು ಹಾಕಬೇಕಂತ ಹಾಕಿಬಿಟ್ಟು ನಾನು ನಿಮಗೆ ವಡೆ ಮಾಡಿ ತೋರಿಸ್ತೀನಿ. ಇವಾಗ ಇದನ್ನು ಮುಚ್ಚಿಕ್ಕಣ. ನೋಡಿ, ಇವಾಗ ನಾವು ಮುಚ್ಚಳ ತೆಗಿಯೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಈ ರವೆ ಎಲ್ಲ ಚೆನ್ನಾಗಿ ಹೀರ್ಕೊಂಡ್ಬಿಟ್ಟಿರ್ತದ ಮೊಸರು ಮಂಡಕ್ಕಿ ಒಳಗೆ. ಈ ಮೊಸರು ಮಂಡಕ್ಕಿಯಿಂದ ನಾನು ವಡೆ ಮಾಡಿ ತೋರಿಸ್ತೀನಿ. ನೀವು ಮಂಡಕ್ಕಿಯಿಂದ ವಡೆ ಮಾಡಿಲ್ಲ ಅಂದರೂ ನೀವು ಬಜ್ಜಿ ಥರ ಆದರೂ ಬಿಟ್ಕೋಬೋದು. ಇದಕ್ಕೆ ಇವಾಗ ನಾವೇನು ಹಾಕೋಣ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ, ಶುಂಠಿ ಸ್ವಲ್ಪ ಶುಂಠಿ ತುರ್ಕೊಂಡು ಹಾಕೋಬೇಕು. ಒಂದು ದಪ್ಪ ಈರುಳ್ಳಿ ತೊಗೊಳ್ಳಿ, ಇಲ್ಲ ಸಣ್ಣ ಈರುಳ್ಳಿ ತೊಗೊಳ್ಳಿ, ಒಂದೇ ಒಂದು ಈರುಳ್ಳಿ, ಸ್ವಲ್ಪ ಫ್ರೆಶ್ ಆಗಿರೋದು ಕೊತ್ತಂಬರಿ ಸೊಪ್ಪು. ಇವಾಗ ಒಂದು ಸ್ಪೂನ್ ಆಗಷ್ಟು ಜೀರಿಗೆ ಹಾಕ್ಕೊಳ್ಳೋಣ. ಅರ್ಧ ಸ್ಪೂನ್ ಆಗಷ್ಟು ಅಡುಗೆ ಸೋಡಾ ಹಾಕ್ಕೊಳ್ಳೋಣ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ನಾನು ಕೈಲೇ ಮಿಕ್ಸ್ ಮಾಡ್ಕೋತೀನಿ.
ನೋಡಿ, ಇದು ಚೆನ್ನಾಗಿ ಗಟ್ಟಿ ಇರಬೇಕು. ಗಟ್ಟಿ ಇದ್ರೇ ವಡೆ ಚೆನ್ನಾಗಿ ಬರೋದು. ಮತ್ತು ಇದಕ್ಕೆ ನೀರು ಗೀರು ಬೆರೆಸೋಕೆ ಹೋಗಬೇಡಿ ನೀವು. ಮೊಸರಲ್ಲೇ ರುಬ್ಬಿರ್ತೀವಲ್ವ, ಅದೇ ಸಾಕಾಗುತ್ತೆ. ಅಷ್ಟು ಮೀರಿ ಒಂದು ಸ್ವಲ್ಪ ಕಡಿಮೆ ಬಿತ್ತು ಅಂದ್ರೆ ಅದೇ ಜಾರಿಂದನೇ ಒಂದು 2-3 ಸ್ಪೂನಷ್ಟು ನಾವು ಹಾಕ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇವಾಗ ನಾನು ನಿಮಗೆ ಇದನ್ನು ವಡೆ ಬಿಟ್ಟು ತೋರಿಸ್ತೀನಿ, ಎಷ್ಟು ಸೂಪರಾಗಿರುತ್ತೆ. ಜಾಸ್ತಿ ಹೊತ್ತೇನು ಇಡೋದೇನು ಬೇಡ. ಕಲಸಿದ ತಕ್ಷಣ ಎಣ್ಣೆ ಕಾಯಕ್ಕೆ ಇಟ್ಕೊಂಡ್ಬಿಟ್ಟು ಹಾಗೆ ನೀವು ವಡೆ ಹಾಕ್ಕೋಬೋದು. ನೀವು ಬಜ್ಜಿ ಟೈಪಲ್ಲಾದರೂ ಹಾಕ್ಕೋಬೋದು, ವಡೆ ಆದರೂ ಮಾಡ್ಕೋಬೋದು. ನೀವು ಯಾವ ಥರ ಆದರೂ ಇದನ್ನು ಶೇಪಲ್ಲಿ ಮಾಡ್ಕೊಂಡು ತಿನ್ಬೋದು. ಅದ್ರ ಟೇಸ್ಟ್ ನೋಡಿ ಅದನ್ನು ಮಾಡಿ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಇವಾಗ ಎಣ್ಣೆ ಕಾಯಕ್ಕಿಡೋಣ ಬನ್ನಿ. ನೋಡಿ, ಎಣ್ಣೆ ಕಾಯ್ದಿದೆ. ಇಷ್ಟು ದಪ್ಪ ಕೈಯಲ್ಲಿ ತೊಗೊಂಡ್ಬಿಟ್ಟು ನೀವು, ಇಲ್ಲಾಂದ್ರೆ ಪ್ಲಾಸ್ಟಿಕ್ ಕವರಲ್ಲಾದರೂ ನೀವು ಮಾಡ್ಕೋಬೋದು. ನೀರು ಹಚ್ಕೊಂಡ್ಬಿಟ್ಟು ಈ ಥರ ನಾವು ವಡೆ ಮಾಡ್ಕೋಬೋದು. ನೋಡಿ, ಈ ಥರ ಮಾಡಿದರೆ ಸಾಕು, ವಡೆ ಮಾತ್ರ ಸೂಪರಾಗಿ ಆಗುತ್ತೆ. ಕೈಗೆ ಮಾತ್ರ ನೀರು ಹಚ್ಕೊಳ್ಳೋದು ಮರಿಬೇಡಿ. ನೀರು ಹಚ್ಕೊಂಡ್ರೇ ವಡೆ ಚೆನ್ನಾಗಿ ಬರೋದು. ಇಲ್ಲ ಅಂದ್ರೆ ಅದು ಸ್ವಲ್ಪ ತೆಳ್ಳಗಿರುತ್ತಲ್ಲ, ಕೈಗೆ ಅಂಟ್ಕೊಳ್ಳೋ ಚಾನ್ಸ್ ಇರುತ್ತೆ. ಈ ಥರ ನೀವು ಕೈಗೆ ನೀರು ಹಚ್ಕೊಂಡು ಹಚ್ಕೊಂಡು ಈ ಥರ ವಡೆ ಮಾಡ್ಕೊಂಡು ನೋಡಿ ನೀವು, ಸೂಪರಾಗಿ ಬರುತ್ತೆ. ನಿಮ್ಗೆ ಈ ಥರ ಮಾಡೋಕ್ಕೆ ಬಂದಿಲ್ಲ ಅಂದರೆ ನೀವು ಬಜ್ಜಿ ಟೈಪಲ್ಲಿ ನೀವು ಹಾಕ್ಕೋಬೋದು. ಇವಾಗ ಸ್ವಲ್ಪ ಒಂದು ನಿಮಿಷ ಬಿಡೋಣ ನಾವು ನೊರೆ ಹೋಗೋವರೆಗೂ. ಇವಾಗ ನಾವು ತಿರುವಿ ಹಾಕೋಣ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ, ಸೂಪರಾಗಿರುತ್ತೆ. ಮಂಡಕ್ಕಿ ಮೊಸರು, ಚಿರೋಟಿ ರವೆ ಆಗಿರ್ಬೋದು, ಇಲ್ಲ ಬಾಂಬೆ ರವೆ ಆಗಿರ್ಬೋದು, ನೀವು ಯಾವುದಾದ್ರೂ ತೊಗೊಳ್ಳಿ. ಬಾಂಬೆ ರವೆ ತೊಗೊಂಡ್ರೆ ಒಂದು ರೌಂಡು ನೀವು ಮಿಕ್ಸಿಯಲ್ಲಿ ಪೌಡ್ರ್ ಮಾಡ್ಕೋಬೇಕು. ಚಿರೋಟಿ ರವೆ ತೊಗೊಂಡ್ರೆ ನೀವೇನು ಪೌಡ್ರ್ ಮಾಡೋ ಅವಶ್ಯಕತೆ ಇಲ್ಲ. ಈ ಥರ ನಾವು ವಡೆ ಬೆಳಗ್ಗೆ ಎದ್ದು 5-5 ನಿಮಿಷದಲ್ಲೇ ರೆಡಿಯಾಗುತ್ತೆ. ಬೇಗನೆ ಮಾಡ್ಕೊಂಡು ಮಕ್ಕಳಿಗೆಲ್ಲ ಬಾಕ್ಸಿಗೆ ಹಾಕ್ಬೋದು. ಮನೇಲಿ ಮಂಡಕ್ಕಿ ಮೊಸರು ಇದ್ದರೆ ಸಾಕು, ರವೆ ಅಂತ ಇದ್ದೇ ಇರುತ್ತೆ. ಇವು ಮೂರು ಮನೇಲಿ ಐಟಮ್ಸ್ ಇದ್ದೇ ಇರುತ್ತೆ. ಅದರಿಂದ ನಾವು ಈ ಥರ ವಡೆ ಮಾಡ್ಕೋಬೋದು. ನೋಡಿ, ಇವಾಗ ರೆಡಿಯಾಗಿದೆ ಇದು. ನಾವು ಪ್ಲೇಟ್ಗೆ ನಾನು ಸರ್ವ್ ಮಾಡ್ಕೋತಾ ಇದ್ದೀನಿ. ಸರ್ವ್ ಮಾಡ್ಕೊಂಬಿಟ್ಟು ನಾವು ತಿನ್ನೋದ್ರಿಂದ ಸೂಪರಾಗಿರುತ್ತೆ. ಮನೇಲಂತ ತೆಂಗಿನಕಾಯಿ ಇರುತ್ತೆ, ಒಂದು ಚಟ್ನಿನೋ ಇಲ್ಲ ಸಾಂಬಾರು ಇಲ್ಲ ಮಕ್ಳಿಗೆ ಸಾಸ್ ಇಷ್ಟ ಇದ್ದರೆ ಸಾಸ್ ಜೊತೆಗೆ ಕೊಟ್ಟರು ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಈ ಥರ ನೀವು ಮಂಡಕ್ಕಿಂದ ಮಾಡಿರೋದೇ ಅನ್ಸೋದಿಲ್ಲ. ನೋಡಿ, ಈ ಥರ ನಾನು ತಟ್ಟೆಗೆ ತೆಗೆದುಬಿಟ್ಟು ಇನ್ನೊಂದೆರಡು ಹಾಕ್ಕೊಂಬಂದು ನಿಮಗೆ ತೋರಿಸ್ತೀನಿ. ಕೈಗೆ ನೀರು ಹಚ್ಕೊಂಡ್ಬಿಟ್ಟು ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಈ ಥರ ನಾನು ಎಲ್ಲನೂ ಹಾಕ್ಕೊಂಬರ್ತೀನಿ, ಬನ್ನಿ. ನೋಡಿ, ಮಂಡಕ್ಕಿ ವಡೆ ರೆಡಿಯಾಗಿದೆ. ಈ ಥರ ಮಂಡಕ್ಕಿ ವಡೆ ನೀವು ಮಾಡ್ಕೊಂಡು ತಿನ್ನಿ, ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಸಖತ್ತೆ. ಇದೇನು ಜಾಸ್ತಿ ಹೊತ್ತು ನೆನೆಸ್ಬೇಕಂತ ಏನಿಲ್ಲ. ನೋಡಿ, ನಾನು ಮುರಿದು ತೋರಿಸ್ತೀನಿ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ ನೋಡ್ಕೊಳ್ಳಿ ನೀವೇ. ಮೊಸರು ರವೆ ಒಂದು ಮಂಡಕ್ಕಿ ಇದ್ದರೆ ಸಾಕು, ಸೂಪರಾಗಿರುತ್ತೆ. ಉತ್ತರ ಕರ್ನಾಟಕ ಕಡೆ ಎಲ್ಲ ಚುರ್ಮುರಿ ಅಂತೀವಿ ನಾವು, ಚುರ್ಮುರಿ, ಕಡಲೆಪುರಿ, ಮಂಡಕ್ಕಿ ಅಂತೀವಿ. ಅದರಲ್ಲೇ ನೀವು ಈ ಥರ ವಡೆನೂ ಮಾಡ್ಕೊಂಡು ತಿನ್ಬೋದು. ಟೇಸ್ಟ್ ಒಂದು ಸತಿ ನೀವು ಮಾಡಿ ಟೇಸ್ಟ್ ನೋಡಿ ನೀವು ಕಮೆಂಟ್ ಬಾಕ್ಸಲ್ಲಿ ಬೇಕಾದ್ರೆ ಹಾಕ್ಬೋದು. ನೋಡಿ, ಈ ಮಂಡಕ್ಕಿ ವಡೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.